ಹಚ್ಚ ಹಸಿರಿನಿಂದ ಕೂಡಿರುವ ಒಂದು ಸುಂದರವಾದ ಗ್ರಾಮವದು. ಒಬ್ಬರನ್ನು ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಾ ಇರಲಿಲ್ಲ. ಆ ಊರಿನ ಕೆಲಸ ನದಿಗೆ ಹೋಗಿ ಮೀನನ್ನು ಹಿಡಿಯುವುದು. ನದಿಗೆ ಹೋಗಿ ಮೀನನ್ನು ಹಿಡಿದುಕೊಂಡು ಬಂದು ಅದನ್ನು ವ್ಯಾಪಾರ ಮಾಡುವುದೇ ಆ ಊರಿನವರ ಕೆಲಸ. ಹೀಗಿರುವಾಗ ಒಂದು ದಿನ ರಾಮುವಿಗೆ ಒಳ್ಳೆ ಮೀನ್ ಸಿಕ್ತು. ಮೀನನ್ನು ತೆಗೆದುಕೊಂಡು ಮನೆಗೆ ಬಂದ. ಏಯ್ ರಾಮಲಮ್ಮ, ಒಮ್ಮೆ ಹೊರಗೆ ಬಾರೆ. ಅಯ್ಯಯ್ಯಯ್ಯೋ, ಏನ್ರಿ ನಿಮ್ ಗೋಳು? ಹಾಗೆ ಅಂತ ಹೇಳಿಕೊಂಡು ಮನೆಯಿಂದ ಹೊರಗಡೆ ಬಂದ್ರು ರಾಮಲಮ್ಮ. ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತು ಕಣೆ, ಎಲ್ಲ ನೀನು ನನ್ನ ಎದುರಿಗೆ ಬಂದಿದ್ರಿಂದನೇ. ಸಾಕು ಸಾಕು, ಹೊಗಳಿದ್ದೆಲ್ಲ ಸಾಕು, ನಿಲ್ಸಿ. ಇಲ್ಲ ರಾಮಲಮ್ಮ, ನಾನು ನಿಜಾನೇ ಹೇಳ್ತಿದ್ದೀನಿ. ಯಾವಾಗೆಲ್ಲ ನೀನು ನನ್ನ ಎದುರಿಗೆ ಬರ್ತೀಯಾ ಆವಾಗೆಲ್ಲ ನನಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಸದ್ದಿಬಾಬು ಬಂದ. ಇವತ್ತು ಚೆನ್ನಾಗಿ ವ್ಯಾಪಾರ ಆಗಿರುವ ರೀತಿ ಇದೆ. ಹೌದು ಸತ್ಯಬಾಬು, ನನಗೆ ಒಂದು ಸಲ ಕೂಡ ಈ ರೀತಿ ಮೀನುಗಳೇ ಸಿಕ್ಕಿಲ್ಲ. ನೀನು ನದಿ ಹತ್ರನೇ ನಿಂತ್ಕೊಂಡು ಮೀನ್ ಹಿಡಿಯಕ್ಕೋದ್ರೆ ನಿನಗ್ ಮಾತ್ರ ಹೆಂಗ್ ಸಿಗುತ್ತೆ? ದೋಣಿ ತಗೊಂಡು ನದಿಯೊಳಗೆ ಹೋಗಿ ಹಿಡ್ಕೊಂಬರ್ಬೇಕಲ್ವಾ? ಆ ನಿನ್ನಂಗೆ ಮೀನು ಹಿಡಿಯಕ್ಕೆ ನನಗೆ ಆಗುವುದೂ ಇಲ್ಲ, ನಿನ್ನ ಹಾಗೆ ಧೈರ್ಯನೂ ನನ್ನೊಳಗೆ ಇಲ್ಲ ಕಣೋ. ಮೀನು ಹಿಡಿಯೋವರು ಅಂದ್ರೆ ಗಂಗೆಯ ಪುತ್ರರು. ಗಂಗೆಯ ಪುತ್ರರಿಗೆ ಭಯ ಅಂದ್ರೆ ಹೇಗೆ ಹೇಳು ನೋಡೋಣ. ಏನೋ ರಾಮಯ್ಯ, ನಿನಗೆ ಮೀನು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ, ಅದಕ್ಕೆ ಅಂತ ನೀನು ತುಂಬಾ ಸಂತೋಷ ಪಡ್ಬೇಡ. ನಿನಗೆ ಮಾತ್ರ ಇಂತಹ ಸಂಭ್ರಮ ಎಷ್ಟು ದಿನ ಬರುತ್ತೆ ಅಂತ ನೋಡೋಣ. ದುರಂಕಾರದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ. ಏನೋ ಕಣೆ, ಎಲ್ಲರ ಕಣ್ಣು ನನ್ನ ಮೇಲೇನೆ ಇದೆ. ಹೌದು ರೀ, ಆ ಸತ್ಯಬಾಬು ಕೂಡ ನೋಡಿ, ನಿಮ್ಗಿಂತ ಅವ್ನ್ ಜಾಸ್ತಿ ಮೀನು ಹಿಡಿತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ಹಾ ಹೌದು ಕಣೆ, ನೋಡ್ಕೊಳ್ಳೋಣ ಬಿಡು, ನಾ ವ್ಯಾಪಾರಕ್ಕೆ ಹೋಗಿ ಬರ್ತೀನಿ. ಆ ಸರಿ ರೀ. ಹಾಗೆ ಅಂತ ಹೇಳಿದಾಗ ನಾನು ಕೂಡ ಹೋಗಿ ಮೀನ್ ಸಾರು ಮಾಡ್ತೀನಿ ಹಾಗೆ ಅಂತ ರಾಮಲಮ್ಮ ಮನೆಯೊಳಗೆ ಹೋಗುವಾಗ ರಾಮಯ್ಯ ಮೀನಿನ ಕುಕ್ಕೆಯನ್ನು ತಲೆ ಮೇಲೆ ಇಟ್ಕೊಂಡು ವ್ಯಾಪಾರಕ್ಕೆ ಹೊರಟು ಹೋದ. ಒಬ್ಬರ ಮೇಲೆ ಒಬ್ಬರಿಗೆ ಅಸೂಯೆ ಜಾಸ್ತಿ ಇರುವುದರಿಂದ ಯಾರು ಕೂಡ ಒಬ್ಬರಿಗೊಬ್ಬರು ಮಾತಾಡ್ತಾನೆ ಇರಲಿಲ್ಲ. ಹೀಗೆ ರಾಮಯ್ಯ ವ್ಯಾಪಾರಕ್ಕೆ ಅಂತ ಮಾರ್ಕೆಟಿಗೆ ಹೋದ. ಒಂದು ದಿನ ವ್ಯಾಪಾರಕ್ಕೆ ಅಂತ ಹೋದ ರಾಮಯ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಗೆ ಬಂದ. ಗಂಡನ ಮುಖದಲ್ಲಿರುವ ಆ ಬೇಜಾರನ್ನು ನೋಡಿ ಅವನ ಹೆಂಡತಿ, ಏನ್ರಿ ಆಯ್ತು? ಯಾವಾಗ ನೋಡಿದ್ರು ಬರ್ತಾ ಇರುವಾಗನೇ ರಾಮಲಮ್ಮ ರಾಮಲಮ್ಮ ಅಂತ ಕಿರ್ಚ್ಕೊಂಡೇ ಬರ್ತೀರಾ? ಇವತ್ತು ಯಾಕೋ ನಿಮ್ ಮುಖ ತುಂಬಾ ಡೆಲ್ ಆಗಿದೆ. ಏನೇ ಹೇಳೋದು ರಾಮಲಮ್ಮ, ನಾನು ಬೇಟೆಗೆ ಅಂತ ಹೋದ್ರೆ ಇವತ್ತಿನ ವಾತಾವರಣ ಚೆನ್ನಾಗಿರ್ಲಿಲ್ಲ, ಅದಕ್ಕೇನೆ ಮನೆಗ್ ಬಂದೆ. ದೋಣಿಯ ಜೊತೆ ನಾನು ಕೂಡ ಮುಳುಗಿ ಹೋದೆ. ಆದ್ರೆ ನನಗೆ ಈಜಕ್ಕೆ ಗೊತ್ತಲ್ವಾ, ಹಾಗೆ ಹೇಗೋ ದಡ ಸೇರ್ಕೊಂಡೆ. ಏನೋ ಇವತ್ತಿನ ವಾತಾವರಣ ಚೆನ್ನಾಗಿಲ್ಲ ಕಣೆ. ಹೀಗೇನೆ ಇದ್ರೆ ನಾನು ಹೋಗಿ ಹೇಗೆ ಮೀನು ಹಿಡಿಯೋದು, ಹೇಗೆ ವ್ಯಾಪಾರ ಮಾಡೋದು ಅಂತ ನನಗೆ ಏನು ಅರ್ಥ ಆಗ್ತಾ ಇಲ್ಲ. ಅಯ್ಯಯ್ಯೋ, ಎಷ್ಟು ದೊಡ್ಡ ಅಪಾಯದಿಂದ ತಪ್ಪಿಸ್ಕೊಂಬಂದಿದ್ದೀರಾ. ವಾತಾವರಣ ಸರಿಯಾಗುವ ತನಕ ನೀವು ಹೋಗ್ಬೇಡಿ, ಈ ಊರಿನವ್ರ ಜೊತೆ ಕೂಡ ಹೋಗಿ ಹೇಳ್ಬಿಡ್ರಿ. ಯಾರಿಗೂ ಹೋಗಿ ಯಾಕೆ ಹೇಳ್ಬೇಕು, ಅವ್ರವ್ರದ್ದು ಅವ್ರವ್ರು ನೋಡ್ಕೋತಾರೆ. ಅದಕ್ಕೆ ಮುಂಚೆ ಯಾರಾದ್ರೂ ಬೇಟೆಗೆ ಹೋಗಿ ಸಿಕ್ಕಾಕೊಂಡ್ರೆ ಯಾರಾದ್ರೂ ಹೋಗಿ ಕಾಪಾಡ್ತಿದ್ರಾ? ಇಲ್ಲ ತಾನೇ. ನಾವು ನಾವು ನಮ್ ಕೆಲ್ಸ ನೋಡ್ಕೊಳ್ಳೋಣ. ಸರಿ ಹೋಗು, ನೀನ್ ನಿನ್ ಕೆಲ್ಸ ನೋಡ್ಕೋ. ಈಗ ರಾಮಯ್ಯ ಹೆಂಡತಿಗೆ ಹೇಳಿ ಹೊರಗಡೆ ಹೋದ. ಅವನನ್ನು ನೋಡಿದ ಸತ್ಯಬಾಬು, ಏನೋ ಮೀನಿನ ವೀರ, ನದಿಯ ತೋಡಲ್ಲಿ ನಿಂತ್ಕೊಂಡು ಮೀನ್ ಹಿಡಿಯಕ್ಕಾಗಲ್ಲ ಅಂತ ಹೇಳ್ದೆ, ನೋಡ್ದ ನಾನು ಎಷ್ಟು ಮೀನ್ ಹಿಡ್ದಿದ್ದೀನಿ ಅಂತ.
ನದಿಯಲ್ಲಿ ವಾತಾವರಣ ಚೆನ್ನಾಗಿಲ್ಲ. ಹಾಗೆ ಇದ್ದಿದ್ರೆ ಇದಕ್ಕಿಂತ ಜಾಸ್ತಿ ಮೀನ್ನ ನಾನು ಹಿಡಿತಾ ಇದ್ದೆ. ನೀನ್ ಕೂಡ ಸ್ವಲ್ಪ ಹುಷಾರಾಗಿರು, ಸರಿನಾ? ನಾನು ಹೇಳೋದ್ ಕೇಳ್ಕೊ. ಏನೋ ನಿನಗೆ ಮೀನ್ ಸಿಕ್ಕಿಲ್ಲ ಅಂತ ವಾತಾವರಣ ಸರಿ ಇಲ್ಲ ಅಂತ ಹೋಗ್ಬೇಡ ಅಂತ ನಮಗೆ ಹೇಳಕ್ ಬಂದಿದೀಯಾ? ಇಲ್ಲ ಸತ್ಯಬಾಬು, ನಾನು ಹೇಳೋದು ನಿಜಾನೇ. ಏ ಸಾಕು ಸುಮ್ನಿರೋ ರಾಮಯ್ಯ, ನಿನ್ ಮಾತನ್ನ ನಾನು ಕಂಡಿದ್ದೀನಿ. ಇಲ್ಲಿ ನೋಡು ಸತ್ಯಬಾಬು, ನಾನು ಹೇಳೋದ್ನ ಹೇಳಿದೀನಿ, ಕೇಳಿದ್ರೆ ಕೇಳು, ಕೇಳದಿದ್ರೆ ನಿನ್ನಿಷ್ಟ. ಹಾಗೆ ಅಂತ ಹೇಳಿದ ರಾಮಯ್ಯ. ಆದ್ರೆ ಸತ್ಯಬಾಬು ಕೂಡ ಮನ್ಸೊಳಗೆ ಸ್ವಲ್ಪ ಭಯದಿಂದನೇ ಇದ್ದ. ದಿನ ರಾತ್ರಿ ಜೋರಾಗಿ ಮಳೆ ಬಂತು. ದೊಡ್ಡ ಮನುಷ್ಯನಾದ ಗೋವಿಂದು ಆ ಮಳೆಯನ್ನು ನೋಡಿ ತನ್ನ ಹೆಂಡತಿಯಾದ ಶಾಂತಮ್ಮನ ಜೊತೆ, ಏನೇ ಊರೊಳಗೆ ಮಳೆ ಜಾಸ್ತಿ ಆಗ್ತಾ ಇದೆ, ಮಳೆ ಹೀಗೇನೆ ಬಿಡದೆ ಉಯ್ತಾ ಇದ್ರೆ ಈ ಊರೆಲ್ಲ ನೀರೊಳಗೆ ಮುಳುಗೋಗುತ್ತೆ. ಹೌದು ರೀ, ಮಳೆ ಹೀಗೇನೆ ಬರ್ತಾ ಇದ್ರೆ ಆಮೇಲೆ ಈ ಊರೆಲ್ಲ ನೀರೊಳಗೆ ಮುಳುಗೋಗುತ್ತೆ, ಏನ್ರಿ ಮಾಡೋದು? ನಮ್ಮ ಊರಿನ ಜನರು ಕೂಡ ಒಗ್ಗಟ್ಟಿನಿಂದ ಇರೋದಿಲ್ಲ, ಯಾವಾಗ ನೋಡಿದ್ರು ಜಗಳನೇ ಮಾಡ್ಕೋತಾರೆ. ಇವಾಗ ಏನ್ ಮಾಡೋದು ಅಂತ ಗೊತ್ತಿಲ್ಲ. ಹೌದು ರೀ, ನಮ್ಮ ಊರಿನ ಜನ ಯಾವಾಗ ನೋಡಿದ್ರು ಹೊಟ್ಟೆ ಕಿಚ್ಚಲ್ಲೇ ಸಾಯ್ತಾರೆ. ಎಲ್ಲ ದೇವ್ರೇ ನೋಡ್ಕೋಬೇಕು. ಗೋವಿಂದು ಮಳೆ ಬಗ್ಗೆ ಊರಿನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದ. ಆ ಸಮಯದಲ್ಲೇ ನದಿ ತುಂಬಿ ಹೋಗಿ ನೀರೆಲ್ಲ ಊರೊಳಗೇನೆ ಬಂದು ಬಿಡ್ತು. ರೀ, ನೀರು ಮನೆಯೊಳಗೆ ಬರುವ ಹಾಗಿದೆ. ಹೇಗೋ ಈ ಊರೆಲ್ಲ ನೀರಲ್ಲಿ ಮುಳುಗಿ ಹೋಗುತ್ತೆ, ಭಯ ಆಗ್ತಿದೆ ರೀ. ಹೌದು ಕಣೆ, ನಾವು ಕೂಡ ಈ ಊರ್ ಬಿಟ್ಟು ಎಲ್ಲಿಗಾದ್ರೂ ಹೋಗ್ಬಿಡ್ಬೇಕು, ಇಲ್ಲದಿದ್ರೆ ಈ ನೀರೊಳಗೆ ನಾವೇ ಮುಳುಗೋಗ್ತೀವಿ. ಹೌದು ರೀ, ನಮ್ಗೆ ಬೇಕಾದ ವಸ್ತುಗಳನ್ನ ನಾನು ತಗೋತೀನಿ. ದಂಪತಿಗಳು ಮನೆಯಲ್ಲಿರುವ ಮೀನು, ಅವರಿಗೆ ಊಟ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತೆಗೆದುಕೊಂಡು ಹೊರಟ್ರು. ಊರಲ್ಲಿರುವ ಜನರು ಕೂಡ ಅವರವರ ಕೆಲಸವನ್ನು ಅವರವರು ನೋಡ್ಕೊಂಡ್ರು, ತಾನು ತಪ್ಪಿಸ್ಕೊಂಡ್ರೆ ಸಾಕು ಅಂತ ಆಲೋಚನೆ ಮಾಡಿದ್ರೆ ಹೊರತು ಈ ಕಷ್ಟದಿಂದ ಹೇಗೆ ಪಾರಾಗ್ಬೇಕು ಅಂತ ಯಾರು ಕೂಡ ಆಲೋಚನೆ ಮಾಡ್ಲಿಲ್ಲ. ಅದನ್ನು ಗಮನಿಸಿದ ಗೋವಿಂದು, ಊರು ಜನರೆಲ್ಲ ನನ್ ಹೇಳದ್ನ ಒಮ್ಮೆ ಕೇಳಿ. ನಾವೆಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೊಳ್ಳೋದೆ ಈ ಮಳೆಯಲ್ಲಿ ಕಷ್ಟಪಟ್ರೆ ಎಲ್ರಿಗೂ ಕಷ್ಟನೇ. ನಾವೆಲ್ಲರೂ ಒಂದು ಕಡೆ ಸೇರೋಣ, ಸ್ವಲ್ಪ ಎತ್ತರವಾದ ಪ್ರದೇಶಕ್ಕೆ ಹೋಗೋಣ ಬನ್ನಿ, ಹೋಗಿ ನಮ್ಮ ಪ್ರಾಣವನ್ನು ಕಾಪಾಡ್ಕೋಬಹುದು ಹಾಗೆ ಅಂತ ಊರಿನ ದೊಡ್ಡ ಮನುಷ್ಯ ಹೇಳಿದಾಗ ಊರಿನ ಜನರೆಲ್ಲ ಸೇರಿ ಒಂದು ಬೆಟ್ಟ ಪ್ರದೇಶಕ್ಕೆ ಹೋಗಿ ಅವರ ಜೀವವನ್ನು ಕಾಪಾಡಿಕೊಂಡ್ರು. ಆಗ ಊರಿನ ಜನರೆಲ್ಲ ಬಂದ್ರ ಅಂತ ಒಂದ್ಸಲ ನೋಡ್ಕೊಂಡ್ರು. ಆದ್ರೆ ಅದರಲ್ಲಿ ಸತ್ಯಬಾಬು ಮಾತ್ರ ಇರಲಿಲ್ಲ. ಅಯ್ಯ, ಸತ್ಯಬಾಬು ಬರ್ಲಿಲ್ಲ ಅಯ್ಯ, ಅವನಿಗೆ ನೀರಂದ್ರೆ ಭಯ, ಅದಕ್ಕೆ ಮನೆಯಲ್ಲೇ ಇದ್ದಾನೋ ಏನೋ. ಅವನು ಮನೆಯೊಳಗೆ ಇರ್ಬೇಕು, ಇವಾಗ ಅವನ್ನ ಹೇಗೆ ಹೊರಗಡೆ ಕರ್ಕೊಂಬರೋದು? ಸತ್ಯಬಾಬು ಊರೊಳಗೆ ಇದ್ರೆ ನೀರಲ್ಲಿ ಮುಳುಗಿ ಸಾಯ್ತಾನೆ. ಅಯ್ಯ, ನಾನೋಗಿ ಅವನ್ನ ಕರ್ಕೊಂಬರ್ತೀನಿ. ಇಲ್ಲ, ನೀನೊಬ್ನೇ ಹೋದ್ರೆ ಆಗೋದಿಲ್ಲ, ನಾನು ಕೂಡ ಬರ್ತೀನಿ ಇರು. ಅಯ್ಯ, ನೀವು ಈ ಊರಿನ ದೊಡ್ಡ ಮನುಷ್ಯರು, ನಿಮಗೆ ಏನಾದ್ರೂ ಆದ್ರೆ ಈ ಊರ್ನ ಯಾರಯ್ಯ ಕಾಪಾಡೋದು? ಇಲ್ಲ ರಾಮಯ್ಯ, ನೀನೊಬ್ನೇ ಹೋಗೋದು ಸರಿ ಇಲ್ಲ, ನಾನು ಕೂಡ ನಿನ್ ಜೊತೆ ಬರ್ತೀನಿ, ನಾವಿಬ್ರು ಹೋಗೋಣ. ಸರಿ ಅಯ್ಯ. ಹಾಗೆ ಅಂತ ಗೋವಿಂದು ಹಡಗಲ್ಲಿ ಅವರಿಬ್ಬರು ಊರಿಗೆ ಹೋದ್ರು. ನೋಡ್ತಾ ಇದ್ದಂಗೆ ಊರೆಲ್ಲ ನೀರೊಳಗೆ ಮುಳುಗಿ ಹೋಯಿತು.
ಅಯ್ಯ ನೋಡಿ ಅಯ್ಯ, ಈ ಊರು ನೀರಲ್ಲಿ ಮುಳುಗಿ ಹೋಗಿದೆ. ಆದ್ರೆ ಈ ಸತ್ಯಬಾಬು ನೀರಿನ ಪ್ರವಾಹದಲ್ಲಿ ಎಲ್ಲಿದ್ದಾನೋ ಏನೋ. ಈ ಸ್ವಲ್ಪ ಊರೊಳಗೆ ಹೋಗ್ತಾ ಇದ್ದಂಗೆ ಒಂದು ಮನೆಯ ಮೇಲೆ ಸತ್ಯಬಾಬು ಕೂತ್ಕೊಂಡು ಅಳುತ್ತಾ ಕಿರ್ಚ್ಕೊಂಡಿರುವುದನ್ನು ಅವರಿಬ್ಬರು ನೋಡಿದ್ರು. ಅಯ್ಯ, ಅದೋ ಅಲ್ಲಿದ್ದಾನೆ ನೋಡು ನಮ್ ಸತ್ಯಬಾಬು, ಅಲ್ಲಿಗೆ ಬೇಗ ಹೋಗೋಣ ಬಾ. ಗೋವಿಂದಯ್ಯ ಹಾಗೆ ಹೇಳಿದ ತಕ್ಷಣ ರಾಮಯ್ಯ ಸತ್ಯಬಾಬು ಇರುವ ಸ್ಥಳಕ್ಕೆ ಹೋದ್ರು. ಸತ್ಯಬಾಬುವಿಗೆ ರಾಮಯ್ಯನನ್ನು ನೋಡಿದ ತಕ್ಷಣ ಸ್ವಲ್ಪ ಧೈರ್ಯ ಬಂತು. ಅವನನ್ನು ನೋಡಿದ ತಕ್ಷಣ ಊರಿನ ದೊಡ್ಡ ಮನುಷ್ಯರು, ಸತ್ಯಬಾಬು ಬೇಗ ಬಾ, ಇಲ್ಲಿಂದ ತಪ್ಪಿಸ್ಕೋಬೇಕು, ಇಲ್ಲದಿದ್ರೆ ನೀರು ಜಾಸ್ತಿಯಾಗಿ ನೀನು ಮುಳುಗಿ ಸಾಯ್ತೀಯ ಹಾಗೆ ಅಂತ ಹೇಳಿದಾಗ ಸತ್ಯಬಾಬು ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ದೋಣಿಯೊಳಗೆ ಬಂದ್ಬಿಟ್ಟ. ರಾಮಯ್ಯ, ತುಂಬಾ ಸಲ ನಿನ್ನ ನೋಡಿ ನಾನು ಹೊಟ್ಟೆ ಕಿಚ್ಚು ಪಟ್ಟಿದ್ದೀನಿ, ಆದ್ರೆ ಇವತ್ತು ನೀನೇ ನನ್ನನ್ನು ಕಾಪಾಡಿದೀಯ, ನಿನಗೆ ತುಂಬಾ ಧನ್ಯವಾದಗಳು ಕಣೋ. ನಾವು ಒಂದೇ ಊರಿನವರು, ನಮ್ಮೊಳಗೆ ನಾವೇ ಸಹಾಯ ಮಾಡ್ಕೊಳ್ಳದಿದ್ರೆ ನಾವು ಮಾಡಿದ್ದೇ ದೊಡ್ಡ ತಪ್ಪಾಗುತ್ತೆ. ಸತ್ಯಬಾಬು, ನಿನಗೆ ತೊಂದರೆ ಆಗಿದೆ ಅಂತ ಹೇಳಿದ ತಕ್ಷಣ ರಾಮಯ್ಯ ಸಹಾಯ ಮಾಡ್ಲಿಕ್ಕೆ ಬಂದ. ಅಯ್ಯ, ನಿಮ್ಮಿಬ್ರಿಗೂ ಎಷ್ಟು ಸಲ ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ. ಸತ್ಯಬಾಬು, ನಿಮ್ನ ಕಾಪಾಡೋದು ನನ್ನ ಕರ್ತವ್ಯಪ್ಪ, ಎಲ್ಲರೂ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಹೀಗೆ ನೀರಿನಿಂದ ಜನರೆಲ್ಲರೂ ತಪ್ಪಿಸಿಕೊಂಡ್ರು. ಹೀಗೆ ಸ್ವಲ್ಪ ದಿನಗಳಾಯಿತು. ನೀರು ಕಡಿಮೆ ಆಗ್ಲಿಲ್ಲ, ಮಳೆ ಕೂಡ ನಿಂತಿಲ್ಲ. ಅವರು ತಗೊಂಡೋಗಿರುವ ವಸ್ತು ಪದಾರ್ಥಗಳು ಕೂಡ ಖಾಲಿಯಾಯಿತು. ಒಂದು ದಿನ ತಿನ್ಲಿಕ್ಕೆ ಏನಿಲ್ಲದೆ ಗೊಂದಲದಿಂದ ಕೂತಿದ್ರು. ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಯ್ತು. ಆಹಾರ ತಿನ್ಲಿಕ್ಕೆ ಏನು ಇಲ್ಲದೆ ತಾನೇ ಇಷ್ಟೊಂದು ಗೊಂದಲದಲ್ಲಿದ್ದೀರಾ? ಹೌದೌದು, ಹಸಿವಾಗ್ತಾ ಇದ್ರೆ ಚಿಂತೆ ಆಗಲ್ವಾ? ಅಷ್ಟರಲ್ಲಿ ಗೋವಿಂದನ ಮಗಳಾದ ಚಾಂದಿನಿ ಅಲ್ಲಿಗೆ ಬಂದ್ಲು. ಪಾ, ತುಂಬಾ ಹಸಿವಾಗ್ತಿದೆ, ಹೊಟ್ಟೆ ತುಂಬಾ ಊಟ ಮಾಡಿ ಎಷ್ಟೊಂದು ದಿನಗಳಾಯಿತು. ನಮ್ಮ ಮನೇಲಿರತ್ತಿಗೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದು, ಆದ್ರೆ ಇವಾಗ ಹೊಟ್ಟೆ ತುಂಬಾ ಊಟ ಮಾಡಿ ಎಷ್ಟು ದಿನ ಆಯ್ತಪ್ಪ, ತುಂಬಾ ಹಸಿವಾಗ್ತಿದೆ. ಆ ಮಾತು ಕೇಳಿ, ಕೆಲವೊಂದು ಸಲ ವಿಧಿ ಅಂದ್ರೆ ಹೀಗೇನೆ ಅಮ್ಮ, ನಮ್ ಜೀವನದಲ್ಲಿ ನಾವು ಬದುಕ್ಬೇಕಾ ಸಾಯ್ಬೇಕಾ ಅಂತಾನೆ ಗೊತ್ತಾಗಲ್ಲ. ಅಪ್ಪ, ನಾವು ನಮ್ಮ ಮನೆಗೆ ಹೋಗೋಣಪ್ಪ. ಈ ಮಳೆ ಕಡಿಮೆ ಆಗ್ಲಿ ಮಗಳೇ, ಹೋಗೋಣ. ಮನೆಗೆ ಹೋದ್ಮೇಲೆ ನಿನಗೆ ಹೊಟ್ಟೆ ತುಂಬಾ ಊಟ ಹಾಕ್ತೀನಿ, ನಿನಗೆ ಮಾತ್ರ ಅಲ್ಲ, ನಿನ್ನ ಸುತ್ತಿ ಇರುವ ಎಲ್ಲ ಮಕ್ಕಳಿಗೂ. ಸರಿಯಪ್ಪ. ಹಾಗೆ ಹೇಳಿದಾಗ ಗೋವಿಂದ್ ಕೂಡ ಸಂತೋಷಪಟ್ಟ. ನಮಗೂ ನಮ್ಮ ಮಕ್ಕಳಿಗೂ ಹೊಟ್ಟೆ ತುಂಬಾ ಊಟ ಕೊಡ್ಬೇಕಂದ್ರೆ ನಮಗಿರೋದು ಒಂದೇ ಒಂದು ಮಾರ್ಗ ಅಂದ್ರೆ ಮೀನು ಹಿಡಿಯುವುದು. ಅಯ್ಯ, ನದಿ ತುಂಬಾ ನೀರಿದೆ, ಈ ಸಮಯದಲ್ಲಿ ಮೀನು ಹಿಡಿಯೋದು ಅಂದ್ರೆ ಅಪಾಯಕರವಾದ ಕೆಲಸ. ನೀನು ಹೇಳೋದು ನಿಜನೇ ರಾಮಲಮ್ಮ, ಆದ್ರೆ ಊಟವನ್ನು ಮಾಡದಿದ್ರೆ ನಮ್ಮ ಮಕ್ಕಳ ಗತಿ ಏನು, ಅವರ ಜೊತೆ ಇರುವ ನಮ್ಮ ಗತಿ ಏನು? ಅಯ್ಯ, ನಾನು ಮೀನು ಹಿಡಿಯಕ್ಕೆ ಬರ್ತೀನಿ, ನನಗೆ ನಮ್ಮ ಮಕ್ಕಳು ಎಲ್ರೂ ಮುಖ್ಯ. ಹಾಗೆ ಅಂತ ಹೇಳುವಾಗ, ಅಯ್ಯ ನನಗೆ ನೀರಂದ್ರೆ ಭಯ, ಆದ್ರೂ ನಾನು ಬರ್ತೀನಿ ಹಾಗೆ ಅಂತ ಹೇಳಿದ ಸತ್ಯಬಾಬು. ಅವನ ಮಾತು ಕೇಳಿ ರಾಮಯ್ಯ ಆಶ್ಚರ್ಯಪಟ್ಟ. ಊರಿನ ಜನರೆಲ್ಲ ಕೂಡ ಸತ್ಯಬಾಬು ಬರ್ತೀನಿ ಅಂತ ಹೇಳಿದ ಮಾತು ಕೇಳಿ ಆಶ್ಚರ್ಯಪಟ್ರು. ಅಯ್ಯ, ನಾನು ಕೂಡ ಸತ್ಯಬಾಬು ಜೊತೆ ಸೇರಿ ಮೀನ್ ಹಿಡಿಯಕ್ಕೆ ಹೋಗ್ತೀನಿ. ಸರಿ, ಹಾಗಾದ್ರೆ ನಾನು ಬರ್ತೀನಿ ರಾಮಯ್ಯ. ಊರಿನ ಜನರೆಲ್ಲ ಹಸಿವಲ್ಲಿರುವಾಗ ನಾನ್ ಮಾತ್ರ ಹೇಗೆ ಇಲ್ಲಿರೋದು?
ಹಾಗೆ ಅಂತ ಹೇಳಿ ಮೂರು ಜನ ಸೇರ್ಕೊಂಡು ಮೀನು ಹಿಡಿಯಕ್ಕೆ ನದಿಗೆ ಹೋದ್ರು. ನನ್ನನ್ನು ಕ್ಷಮಿಸು ರಾಮಯ್ಯ, ನಾನ್ ನಿನ್ ಮೇಲೆ ಎಷ್ಟೊಂದು ಸಲ ಅಸೂಯೆ ಪಟ್ಟಿದ್ದೀನಿ. ಆದ್ರೆ ನೀನು ಊರಿನ ಜನರು ಎಲ್ಲರೂ ಸಂತೋಷವಾಗಿರ್ಬೇಕು ಅಂತ ನಿನ್ ಪ್ರಾಣನ ಒತ್ತೆ ಇಟ್ಟಿದ್ದೀಯಾ. ಹಾಗೆಲ್ಲ ಹೇಳ್ಬೇಡ ಸತ್ಯಬಾಬು, ಇಷ್ಟೊಂದು ಕಷ್ಟ ಇದ್ರೂ ನಾವೆಲ್ಲರೂ ಜೊತೆಗೂಡಿ ಇದ್ದೀವಲ್ವಾ? ಒಗ್ಗಟ್ಟಿನಿಂದ ಇದ್ರೆ ಎಂತಹ ಕಷ್ಟವನ್ನು ಬೇಕಾದ್ರೂ ದಾಟಬಹುದು. ಮಳೆ ತುಂಬಾ ಜೋರೇ ಇತ್ತು. ಮೂರು ಜನ ಸೇರಿ ಸ್ವಲ್ಪ ಸಮಯದಲ್ಲೇ ಮೀನನ್ನು ಹಿಡಿದ್ರು. ಆ ಮೀನನ್ನು ತೆಗೆದುಕೊಂಡು ಮೂವರು ನದಿಯ ದಡಕ್ಕೆ ಬಂದು ಅಡಿಗೆಯನ್ನು ಮಾಡಿ ತಿಂದ್ರು. ಹೀಗೆ ಅಂದಿನಿಂದ ಆ ಊರಿನ ಜನರೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಕೆಲಸವನ್ನು ಒಟ್ಟಿಗೆನೇ ಮಾಡ್ತಾ ಇದ್ರು. ಗೋಪಾಲಪುರಂ ಎನ್ನುವ ಗ್ರಾಮದಲ್ಲಿ ವೀರಯ್ಯ, ಬೋರಯ್ಯ ಎನ್ನುವ ರೈತರಿದ್ರು. ಅವರಿಬ್ಬರು ಒಳ್ಳೆ ಮಿತ್ರರು. ಪಕ್ಕಪಕ್ಕದಲ್ಲೇ ಅವರ ಮನೆ ಇದ್ದ ಹಾಗೆ ಪಕ್ಕಪಕ್ಕದಲ್ಲೇ ಅವರ ಹೊಲ ಕೂಡ ಇತ್ತು. ಅವರಿಬ್ಬರು ಚೆನ್ನಾಗಿ ಹೊಲವನ್ನು ಉಳ್ತಾ ಇದ್ರು. ಒಂದೇ ಬಿತ್ತನೆಯನ್ನು ಹಾಕಿದ್ರು. ಆದ್ರೆ ವೀರಯ್ಯ ಹೊಲದಲ್ಲಿ ಚೆನ್ನಾಗಿ ಬೆಳೆ ಆಗ್ತಾ ಇತ್ತು. ಆದ್ರೆ ಭೂಮಯ್ಯ ಹೊಲದಲ್ಲಿ ಚೆನ್ನಾಗಿ ಬೆಳೆ ಆಗ್ತಿರ್ಲಿಲ್ಲ. ಅದನ್ನು ನೋಡಿ ಭೂಮಯ್ಯ ತುಂಬಾ ಚಿಂತೆ ಮಾಡ್ತಾ ಇದ್ದಾಗ ವೀರಯ್ಯ ಅವನನ್ನು ಸಮಾಧಾನ ಪಡಿಸ್ತಾ ಇದ್ದ. ತನ್ನ ಗೆಳೆಯ ಅವನನ್ನು ಸಮಾಧಾನ ಪಡಿಸುವುದರಿಂದ ಅವನ ಕಷ್ಟವನ್ನೆಲ್ಲ ಮರೆತು ಮತ್ತೆ ಹೊಲವನ್ನು ಹೂಳ್ತಾ ಇದ್ದ. ಹೀಗೆ ವೀರಯ್ಯನ ಜೊತೆ ಸೇರಿ ಮತ್ತೆ ಕೆಲಸವನ್ನು ಮಾಡಲಾರಂಭಿಸಿದ್ದ. ವೀರಯ್ಯನ ಹೆಂಡತಿ ಗಂಗಾ, ಭೂಮಯ್ಯನ ಹೆಂಡತಿ ಸುಶೀಲಾ ಅವರು ಕೂಡ ತುಂಬಾ ಅನ್ಯೋನ್ಯದಿಂದ ಅತ್ತಿಗೆ ನಾದಿನಿಯಾಗೇ ಇದ್ರು. ಮಾಡಿದ ಅಡಿಗೆಯನ್ನು ಹಂಚ್ಕೊಳ್ತಿದ್ರು. ವೀರಯ್ಯ ಅವನ ಮುದ್ದು ಮಗಳನ್ನು ತುಂಬಾನೇ ಮುದ್ಮಾಡ್ತಾ ಇದ್ದ. ಹೀಗೆ 6 ತಿಂಗಳಾಯಿತು. ವೀರಯ್ಯನ ಬೆಳೆ ಚೆನ್ನಾಗಿ ಬಂತು. ಇದರಿಂದ ಲಾಭ ಕೂಡ ಚೆನ್ನಾಗಿ ಬಂತು. ದಿನಂತೆ ಭೂಮಯ್ಯನಿಗೆ ಚೆನ್ನಾಗಿ ಬೆಳೆ ಬೆಳಿಲೇ ಇಲ್ಲ. ಇದರಿಂದ ಅವನಿಗೆ ನಷ್ಟನೇ ಬಂತು. ಅದನ್ನು ನೋಡಿ ಮತ್ತೆ ಅವನು ದುಃಖ ಪಡ್ತಾ ಇದ್ದ. ಈ ವ್ಯವಸಾಯ ಭೂಮಿಯನ್ನು ನಂಬಿಕೊಂಡು ಇದುವರೆಗೂ ನಾನು ಮಾಡಿದ ಸಾಲವನ್ನು ಹೇಗೆ ತೀರ್ಸೋದು ಅಂತ ನಂಗೊತ್ತಿಲ್ಲ. ಸಾವು ಬಿಟ್ರೆ ನನಗೆ ಯಾವ ಮಾರ್ಗ ಕೂಡ ದೋಚ್ತಾ ಇಲ್ಲ. ಸುಶೀಲಾ ಬರೋದ್ರೊಳಗೆ ನಾನು ಬಾವಿಗೆ ಹಾರಿ ಆತ್ಮಹತ್ಯೆನ ಮಾಡ್ಕೋತೀನಿ ಹಾಗೆ ಅಂತ ಆಲೋಚನೆ ಮಾಡಿ ತನ್ನ ಹೆಂಡತಿ ಬರುವುದಕ್ಕೆ ಮುಂಚೆ ಬಾವಿಗೆ ಹಾರ್ಲಿಕ್ಕೆ ಹೋದ. ಅದನ್ನು ವೀರಯ್ಯ ನೋಡಿದ. ಏನು ಭೂಮಯ್ಯ ದೊಡ್ಡ ಬಾವಿಯ ಕಡೆ ಯಾಕೆ ಹೋಗ್ತಿದ್ದಾನೆ? ಚೆನ್ನಾಗಿ ಬೆಳ್ದಿಲ್ಲ ಅಂತ ಏನಾದ್ರೂ ಮನ್ಸಿಗೆ ಬೇಜಾರಾಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾನಾ? ಅಯ್ಯೋ ಭೂಮಯ್ಯ ಹಾಗೆ ಅಂತ ಅವನ ಹಿಂದೇನೆ ಹಿಂಬಾಲಿಸಿಕೊಂಡು ಹೋದ. ದೊಡ್ಡ ಬಾವಿಯ ಮೇಲೆ ನಿಂತ್ಕೊಂಡು ಕಣ್ಣೀರು ಹಾಕುತ್ತಾ ತುಂಬಾ ದುಃಖದಿಂದ, ನನ್ನನ್ನು ಕ್ಷಮಿಸು ಸುಶೀಲ ಹಾಗೆ ಅಂತ ಅದರೊಳಗೆ ಹಾರಲು ಹೋದ. ಆಗ ಹಿಂದೇನೆ ಬಂದು ವೀರಯ್ಯ ಕಾಪಾಡಿದ. ಏನೋ ನಿನ್ಗೆ ಹುಚ್ಚಿಡ್ದಿದ್ಯಾ? ಹೌದು ಕಣೋ, ನಾನು ಯಾವ ಬೆಳೆ ಹಾಕಿದ್ರೂ ಕೂಡ ನನಗೆ ಒಳ್ಳೆ ಲಾಭ ಬರ್ತಿಲ್ಲ. ಹುಚ್ಚು ಹಿಡಿಯದೆ ಏನೋ ಆಗುತ್ತೆ, ನನ್ನ ಸಾಯ್ಲಿಕ್ಕೆ ಬಿಡು. ಇದುವರೆಗೆ ಮಾಡಿದ ಸಾಲ ಎಲ್ಲ ಸಾಕು, ಇನ್ನೂ ಸಾಲ ಮಾಡಕ್ಕಾಗಲ್ಲ. ನನ್ನ ಭೂಮಿಯಲ್ಲಿ ಸರಿಯಾದ ಬೆಳೆನ ಬೆಳೀಲಿಕ್ಕಾಗ್ತಿಲ್ಲ. ಲೇ, ನಾವು ರೈತರು ಕಣೋ, ಈ ಭೂಮಾದೇವಿಯ ಮಕ್ಕಳು ನಾವು. ತಾಯಿ ಮೇಲೆ ಕೋಪಪಟ್ರೆ ಹೇಗೆ ಹೇಳು?
ಅದು ಸರಿನೇ ಕಣೋ, ಆದ್ರೂ ತಾಯಿಗೆ ಒಂದ್ಸಲ ಆದ್ರೂ ನಮ್ಮೇಲೆ ಪ್ರೀತಿ ಬರ್ಬೇಕಲ್ವಾ? ಒಂದ್ಸಲ ಆದ್ರೂ ಲಾಭ ಕೊಡ್ಬೇಕಲ್ವಾ? ಮಗ ಬದುಕ್ಬೇಕು ಅಂತ ಏನಾದ್ರೂ ಒಂದ್ ದಾರಿ ತೋರ್ಸ್ಬೇಕಲ್ವಾ? ತೋರ್ಸುತ್ತೆ ಕಣೋ, ಅದಕ್ಕೆ ಸಮಯ ಬೇಕಲ್ವಾ? ಇಲ್ಲ ವೀರಯ್ಯ, ಇದರಿಂದ ಏನೂ ಸಾಧ್ಯ ಇಲ್ಲ. ಸಾವು ಬಿಟ್ರೆ ಬೇರೆ ದಾರಿನೇ ಇಲ್ಲ. ನಾನಿರುವಾಗ ನಿನ್ನ ಸಾಯಕ್ ಬಿಡಲ್ಲ ಕಣೋ. ನಿನ್ನ ಭೂಮಿಯಲ್ಲಿ ನಾನೇ ವ್ಯವಸಾಯ ಮಾಡ್ತೀನಿ, ನಿನ್ನ ಸಾಲವನ್ನು ಕೂಡ ನಾನೇ ತೀರಿಸ್ತೀನಿ. ಆದ್ರೆ ನೀನ್ ನನಗೆ ಒಂದು ಪ್ರಮಾಣ ಮಾಡು, ಯಾವತ್ತೂ ಕೂಡ ನಿನ್ನ ಬಿಟ್ಟು ಸಾಯಲ್ಲ ಕಣೋ, ನಿನ್ಗೆ ಪ್ರಮಾಣ ಮಾಡಿ ಹೇಳ್ತೀನಿ. ಹೀಗೆ ಭೂಮಯ್ಯನ ಜೊತೆ ಪ್ರಮಾಣವನ್ನು ತೆಗೆದುಕೊಂಡು ಮನೆಗೆ ಕಳಿಸ್ದ. ಹೀಗೆ ಅಂದಿನಿಂದ ವೀರಯ್ಯ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ದ. ಭೂಮಯ್ಯ ಮನೆಯಲ್ಲೇ ಇರ್ತಾ ಇದ್ದ. ಸುಶೀಲಾ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಕತ್ತಲಾದ ನಂತರ ಮನೆಗೆ ಬಂದ ವೀರಯ್ಯ ತುಂಬಾ ಗೊಂದಲದಿಂದ ಕೂತ್ಕೊಂಡಿದ್ದ. ಮನೆಯೊಳಗೆ ಕೂತ್ಕೊಂಡು ಮಗಳಾದ ಮೀನನಿಗೆ ಕಥೆಯನ್ನು ಹೇಳ್ತಾ ಇದ್ದ ಗಂಗಾ ತನ್ನ ಗಂಡ ಬಂದಿದ್ದನ್ನು ಗಮನಿಸಿ, ಮೀನಾ, ನಿಮ್ ತಂದೆ ಬಂದಿದ್ದಾರೆ, ಆಯಾಸಾಗಿರುತ್ತೆ, ಅವರಿಗೆ ಕುಡಿಯಕ್ಕೆ ನೀರ್ನ ತಗೊಂಡೋಗಿ ಕೊಡಮ್ಮ. ಹಾ ಸರಿ ಅಮ್ಮ ಹಾಗೆ ಅಂತ ಹೇಳಿ ತಂದೆಗೆ ನೀರನ್ನು ತಂದು ಕೊಟ್ಲು. ಮಗಳನ್ನು ಕೂಡ ಗಮನಿಸದೆ ವೀರಯ್ಯ ಚಿಂತೆ ಮಾಡ್ತಾ ಇದ್ದ. ಮೀನಾ ಆ ವಿಷಯವನ್ನು ಗ್ರಹಿಸಿ, ಅಪ್ಪ ನೀರ್ ಕುಡೀರಿ. ವೀರಯ್ಯ ನೀರನ್ನು ತೆಗೆದು ಕುಡಿದ. ಯಾಕಪ್ಪ, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀರಾ? ಆಗ ವೀರಯ್ಯ ಏನೂ ಮಾತನಾಡದೆ ಮಗಳ ಕೈಯನ್ನು ಹಿಡ್ಕೊಂಡು ಕೂಗ್ತಾ ಇದ್ದ. ಮನೆಯೊಳಗೆ ಇದ್ದ ಗಂಗಾ ತನ್ನ ಗಂಡನ ಅಳುವನ್ನು ಕೇಳಿ ಹೊರಗಡೆ ಬಂದ್ಲು. ಮಗಳ ಕೈಯನ್ನು ಹಿಡಿದುಕೊಂಡು ಅಳ್ತಾ ಇರುವ ಗಂಡನನ್ನು ನೋಡಿ ಗೊಂದಲದಿಂದ ಗಂಡನನ್ನೇ ನೋಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಅವನು ಸಮಾಧಾನವಾದ. ಅಪ್ಪ, ಅಪ್ಪ, ಏನಾಯ್ತಪ್ಪ? ಯಾಕೆ ಇಷ್ಟೊಂದು ದುಃಖ ಪಡ್ತಿದ್ದೀರಾ? ರೀ, ಏನ್ರಿ ಆಯ್ತು? ಅಷ್ಟೊಂದು ಬಂದ ಮಳೆಯಲ್ಲಿ ನಮ್ಮ ಬೆಳೆ ಎಲ್ಲ ನಾಶ ಆದಾಗ ಕೂಡ ನೀವು ಧೈರ್ಯವಾಗಿ ಇದ್ರಿ. ಇವಾಗ ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ? ಈ ಸಲ ಆದ್ರೂ ಬೆಳೆ ಕೈಗೆ ಬರುತ್ತೆ ಅಲ್ವಾ? ಮಾಡಿದ ಸಾಲ ಎಲ್ಲ ತೀರ್ಸ್ಬಿಡೋಣ ಅಂತ ಸಂತೋಷವಾಗಿದ್ದೆ. ಆದ್ರೆ ಭತ್ತ ಯಾವುದು ಕೂಡ ಗಿಡದಲ್ಲಿ ಇಲ್ಲದೆ ಎಲ್ಲನೂ ಕೆಳಗೆ ಚೆಲ್ಲಿ ನಷ್ಟ ಬಂದಿದೆ. ಇವಾಗ ಆ ಹುಲ್ನ ತಂದು ಏನ್ ಮಾಡೋದು? ಇದೆಲ್ಲ ಆ ಭೂಮಯ್ಯ ಅಣ್ಣನ ಹೊಲವನ್ನು ನೀವು ಬಾಡಿಗೆಗೆ ತಗೊಂಡ ದಿನದಿಂದಾನೇ ಈ ರೀತಿ ಆಗ್ತಾ ಇರೋದು. ನಮ್ಮ ಹೊಲದಲ್ಲಿ ಚೆನ್ನಾಗಿ ಬಿತ್ತನೆ ಆಗ್ತಾ ತಾನೇ ಇತ್ತು. ಇವಾಗ ನಮ್ ಬೆಳೆ ಎಲ್ಲ ನಾಶವಾಯಿತು. ನಾವು ಮಾಡಿದ ಸಾಲ ಎಲ್ಲ ಮತ್ತೆ ಇನ್ನಷ್ಟು ಸಾಲವಾಗಿದೆ. ಇವಾಗ ನಾವು ಏನ್ ಮಾಡೋದು ಮಾವ ಹಾಗೆ ಅಂತ ಕೋಪದಿಂದ ಹೇಳಿದ್ಲು. ಅದನ್ನೆಲ್ಲ ಅಲ್ಲಿಗೆ ಬಂದ ಭೂಮಯ್ಯ ಮತ್ತು ಅವನ ಹೆಂಡತಿ ಸುಶೀಲಾ ಕೇಳ್ಕೊಂಡ್ರು. ಆದ್ರೂ ಅವನು ಅದನ್ನು ಕೇಳಿ ಚಿಂತೆ ಮಾಡ್ಲಿಲ್ಲ. ವೀರಯ್ಯನನ್ನು ನೋಡಿ ದುಃಖಪಟ್ಟ. ವೀರಯ್ಯ, ನಾನ್ ನಿನಗೆ ಮೊದ್ಲೇ ಹೇಳ್ದೆ, ಆದ್ರೆ ನೀನೇ ಕೇಳಲಿಲ್ಲ. ಇವಾಗ ನೋಡ್ದ, ದರಿದ್ರ ಹಿಡ್ದ ನನ್ನ ಹೊಲದಿಂದ ನಿನ್ನ ಹೊಲಕ್ಕೆ ಕೂಡ ದೃಷ್ಟಿ ತಾಗಿ ನಷ್ಟ ಆಗ್ಬಿಟ್ಟಿದೆ. ನನ್ ಜೊತೆಯಿಂದ ತಗೊಂಡ ಹೊಲಕ್ಕೆ ನನಗೆ ಆದಾಯ ಕೊಡದಿದ್ರೂ ಪರವಾಗಿಲ್ಲ, ಸಾಲ ಹೇಗಿದ್ದು ತೀರಿಸ್ತೀಯಾ? ಭೂಮಯ್ಯ, ನಿನ್ ಜೊತೆ ಹಣ ಏನಾದ್ರೂ ಇದ್ರೂ ಕೊಡೋ, ನನ್ ಜೊತೆ ಹಣ ಬಂದ್ಮೇಲೆ ಕೊಡ್ತೀನಿ. ಲೇ ವೀರಯ್ಯ, ನನ್ ಜೊತೆ ಹಣ ಇರೋದು ಇಲ್ಲದೆ ಇರೋದು ನಿನಗ್ ಗೊತ್ತು ತಾನೆ. ನನ್ ಜೊತೆ ಎಲ್ಲಿಂದನೋ ಹಣ? ನನ್ ಜೊತೆ ಹಣ ಎಲ್ಲಿದೆ ಹೇಳಿ ನೋಡೋಣ.
ಹೌದು ಕಣೋ, ನೀನ್ ಹೇಳೋದ್ ಕೂಡ ಸರಿನೇ. ಭೂಮಯ್ಯ ಅವನ ಹೆಂಡತಿ ಅಲ್ಲಿಂದ ಚಿಂತೆ ಮಾಡ್ಕೊಂಡೋದ್ರು. ರಾತ್ರಿ ಗಂಡ ಹೆಂಡತಿ ಇಬ್ರು ಸೇರಿ ತನ್ನ ಮಗುವಿಗೆ ಊಟವನ್ನು ಕೊಟ್ಟು ಮಲಗಿಸಿದ್ರು. ಹೊರಗಡೆ ಅಂಗಳದಲ್ಲಿ ಮಲ್ಕೊಂಡಿರುವ ಗಂಡ ಹೆಂಡತಿಗೆ ನಿದ್ರೆನೇ ಬರಲಿಲ್ಲ. ಅವರಿಬ್ಬರು ಮಾಡಿದ ಸಾಲದ ಬಗ್ಗೆನೇ ಗಂಡ ಹೆಂಡತಿಗೂ ಅದೇ ಆಲೋಚನೆನೇ ಬರ್ತಿತ್ತು. ದಿನಗಳು ಕಳೀತಾ ಇತ್ತು. ಸಾಲದವರು ಮನೆಗೆ ಬಂದು ಬಂದು ಹೋಗ್ತಾ ಇದ್ರು. 2-3 ದಿನದಲ್ಲಿ ಹಣ ಕೊಡ್ಬೇಕು ಅಂತ ಎದುರಿಸಿ ಹೋಗ್ತಿದ್ರು. ನಮ್ಮ ಬೆಳೆಯಿಂದ ನಮಗೆ ನಷ್ಟ ಆಗಿದೆ, ಸಾಲ ತಗೊಂಡವರು ಬಂದು ನಮ್ನ ಬೈತಾ ಹೋಗ್ತಾ ಇದ್ದಾರೆ. ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ವಸ್ತು ಇಲ್ಲ. ಇರುವಂತ ಒಬ್ಬ ಮಗಳಿಗೆ ಹೊಟ್ಟೆ ತುಂಬಾ ಊಟ ಕೊಡ್ಲಿಕ್ಕೆ ಕೂಡ ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. ಹೀಗೆ ದುಃಖ ಪಡ್ತಾ ಇದ್ಲು ಗಂಗಾ. ವೀರಯ್ಯ ಏನೂ ಮಾತನಾಡದೆ ನೋಡ್ತಾ ಇದ್ದ. ಮೀನಾ ಕಣ್ಣೀರು ಹಾಕ್ತಾ ಇದ್ಲು ಹಸಿವಲ್ಲಿ. ನನಗೆ ನೀರನ್ನು ಕೊಟ್ಟು ಮಲಗಿಸ್ತಾ ಇದ್ರು. ಗಂಗಾ ಮತ್ತು ಮಗಳು ಮಲ್ಕೊಂಡಿರುವಾಗ ವೀರಯ್ಯ ಅವರಿಗೆ ಕೈ ಮುಗಿದು, ನನ್ನನ್ನು ಮನ್ನಿಸು ಗಂಗಾ, ಈ ಸಾಲನ ನನ್ನಿಂದ ತೀರ್ಸಕ್ಕಾಗ್ತಿಲ್ಲ. ಹಾಗೆ ಅಂತ ವೀರಯ್ಯ ಮನೆ ಬಿಟ್ಟು ಎಲ್ಲಾದ್ರೂ ಹೋಗ್ತೀನಿ ಅಂತ ಬರ್ತಾ ಇರುವಾಗ ಒಂದು ಹಸು ಅವನ ಬಳಿ ವೇಗವಾಗಿ ಬಂದು, ನನ್ನನ್ನು ಕಾಪಾಡಪ್ಪ, ನಾನು ದೇವರ ಹಸು. ಹೀಗೆ ಹಸು ಮಾತಾಡ್ತಾ ಇರುವಾಗ ವೀರಯ್ಯ ಮಾತಾಡುವ ಹಸುವನ್ನು ನೋಡಿ ಆಶ್ಚರ್ಯಪಟ್ಟ. ಹಸು ತುಂಬಾನೇ ಭಯದಲ್ಲಿತ್ತು. ಅಯ್ಯ ರೈತ, ನನ್ನನ್ನು ಕಾಪಾಡಿ, ಇಬ್ರು ಕಳ್ಳಂದಿರು ನನ್ನ ಎತ್ಕೊಂಡೋಗಿ ಮಾರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ನನ್ನನ್ನು ಕಾಪಾಡಿ ಹೇಳಿ ವೀರಯ್ಯನನ್ನು ತಲೆಯಿಂದ ಗುದುತ್ತಾ ಇತ್ತು. ಅದನ್ನು ನೋಡಿ ವೀರಯ್ಯ ಆಶ್ಚರ್ಯಪಡ್ತಿದ್ದ. ಇಬ್ಬರು ವ್ಯಕ್ತಿಗಳು ಹಸುವನ್ನು ಹಿಂಬಾಲಿಸಿಕೊಂಡು ಬಂದ್ರು. ಏಯ್, ಆ ಹಸುವನ್ನು ನಮ್ ಜೊತೆ ಕಳ್ಸು, ಇಲ್ಲ ಅಂದ್ರೆ. ಅಯ್ಯೋ ರೈತಣ್ಣ, ಬೇಡ ಬೇಡ, ನನ್ನ ಅವ್ರ ಜೊತೆ ಕಳಿಸ್ಬೇಡಿ. ನೀವು ಕಳ್ಸಿದ್ರೆ ಅವ್ರು ನನ್ನ ಮಾರಾಟ ಮಾಡ್ತಾರೆ. ನಾನು ದೇವರ ಹಸು, ಎಲ್ಲಿ ಸಿಗುತ್ತೋ ಅಲ್ಲಿ ತಿಂದು ಮಲ್ಕೋತೀನಿ. ನನ್ನ ಕರ್ಕೊಂಡೋಗಿ ವ್ಯಾಪಾರ ಮಾಡಿ ಮಾರಾಟ ಮಾಡ್ಬೇಕು ಅಂತ ಬಂದ್ರು, ಆದ್ರೆ ನಾನು ಅವ್ರ ಕೈಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ. ವೀರಯ್ಯ ಹಸುವಿನ ಮಾತನ್ನು ಕೇಳಿ ಅದು ನಿಜ ಅಂತ ಒಪ್ಪಿಕೊಂಡು ಆ ಇಬ್ಬರು ಕಳ್ಳರನ್ನು ಬೆರ್ಸಾಡ್ಕೊಂಡು ಓಡದ. ಆನಂತರ ಕಾಡಿನಲ್ಲಿ ಒಂದು ಕಡೆ ವೀರಯ್ಯ ಹಸು ಇಬ್ಬರು ಅವರ ಕಷ್ಟವನ್ನು ಹೇಳ್ಕೊಳ್ತಾ ಇದ್ರು. ಆ ಮಾತನ್ನು ಕೇಳಿ ಹಸು, ನೀನು ಚಿಂತೆ ಮಾಡ್ಬೇಡ ವೀರಯ್ಯ, ನಾನು ಚಿನ್ನದ ಹಾಲು ಕೊಡುವ ಹಸು. ನಾನು ಚಿನ್ನದ ಹಾಲನ್ನು ಕೊಡ್ತೀನಿ, ಅದನ್ನು ಮಾರಾಟ ಮಾಡಿ ಜೀವನ ಮಾಡು. ಹಾಗೆ ಬಂದ ಹಣದಲ್ಲಿ ನಿನ್ನ ಸಾಲವನ್ನು ತೀರಿಸಿಕೋ. ಹಾಗೆ ಅಂತ ಹೇಳಿದಾಗ ಸಂತೋಷ ಪಡುತ್ತಾ ವೀರಯ್ಯ ಹಸುವನ್ನು ಕರೆದುಕೊಂಡು ಮನೆಗೆ ಬಂದ. ಗಂಗನಿಗೂ ಮಗಳಿಗೂ ನಡೆದ ವಿಚಾರವನ್ನು ಹೇಳಿದ. ಹೀಗೆ ಹಸುವಿಗೆ ಹುಲ್ಲನ್ನು ಕೂಡ ತಂದುಕೊಟ್ಟು ಬೆಳೆಸಿದ. ಆ ಹಸು ಚಿನ್ನದ ಹಾಲನ್ನು ತಂದುಕೊಡ್ತು. ಆ ಹಾಲಿನ ವ್ಯಾಪಾರವನ್ನು ಮಾಡಿ ಸಂತೋಷವಾಗಿ ಜೀವನ ಮಾಡ್ದ. ಅದು ಇಷ್ಟವಾಗದ ಭೂಮಯ್ಯ ಒಂದು ದಿನ ಹಸುವಿನ ಹಾಲನ್ನು ಕಳ್ಳತನ ಮಾಡ್ಬೇಕು ಅಂತ ಬಂದ. ಆ ದೇವರ ಹಸು ಭೂಮಯ್ಯನನ್ನು ಗಮನಿಸಿತು. ಕಾಲಿನಿಂದ ಅವನ ಮುಖಕ್ಕೆ ಒದ್ದಿತು ಅಷ್ಟೇ, ಅವನ ಹಲ್ಲು ಅವನ ಕೈ ಸೇರಿತ್ತು. ಅದನ್ನು ನೋಡಿ ಹಸು ಸಂತೋಷದಿಂದ ನಗ್ತಾ ಇತ್ತು. ಹೀಗೆ ಅಂದಿನಿಂದ ಭೂಮಯ್ಯ ವೀರಯ್ಯನ ಹಸು ಕಡೆ ಹೋಗದೆ ಅವನ ಕೆಲಸವನ್ನು ಅವನು ಮಾಡ್ತಾ ಇದ್ದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.